ಸ್ನೇಹಿತರೆ, ನಾನು ಇವತ್ತಿನ ಈ ವಿಡಿಯೋವನ್ನು ಮಲ್ಪೆ ಸಮೀಪದ ಪಡುಕೆರೆಯಲ್ಲಿ ಪ್ರಾರಂಭಿಸ್ತಾ ಇದ್ದೇನೆ. ನಿಮಗೆ ಇಲ್ಲಿಯ ಸ್ವಲ್ಪ ಎಲ್ಲ ಸೀನರಿ ಎಲ್ಲ ತೋರಿಸೋಣ, ಅದೇ ರೀತಿ ಈ ಪಡುಕೆರೆಯಲ್ಲಿ ಏನೇನು ವಿಶೇಷತೆಗಳಿವೆ ಅಂತೆಲ್ಲ ನಿಮಗೆಲ್ಲ ತೋರಿಸೋಣ ಅಂತ ನಾನೀಗ ಇಲ್ಲಿಗೆ ಬಂದಿದ್ದೇನೆ. ನೋಡಿ ಸ್ನೇಹಿತರೆ, ನಿಮ್ಗೀಗ ನನ್ನ ಹಿಂದೆ ಕಾಣ್ತಾ ಇರ್ಬೋದು, ಇದು ಮಲ್ಪೆ, ಇದು ಬಂದರು ಕಾಣ್ತಾ ಇದೆ ಅಲ್ಲ ನೋಡಿ, ಇದು ಮಲ್ಪೆ ಬಂದರು. ಅದೇ ರೀತಿ ಇದು ಪಡುಕೆರೆ, ಪಡುಕೆರೆಯ ಒಂದು ಕೊನೆ ಆ ಸ ಆ ಕಡೆ seawalk ಆಗ್ತದೆ. ನಾನು ಅಲ್ಲಿಗೆ ಕೂಡ ಹೋಗಿ ತೋರಿಸ್ತೇನೆ ನಿಮ್ಗೆ. ಅದೇ ರೀತಿ ಎಲ್ಲ ಕಡೆ ಇಲ್ಲಿಯ ಈ ಈ ಪರಿಸರವನ್ನೆಲ್ಲ ನಿಮ್ಗೆ ತೋರಿಸ್ತಾ ಇರ್ತೇನೆ ಸ್ನೇಹಿತರೆ. ಇದನ್ನು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ವೀಕ್ಷಿಸಿ ನೀವು. ಅಂದ್ರೆ ಹಲವಾರು ಮಾಹಿತಿಗಳು ಸಿಗ್ಬಹುದು, ಅಥವಾ ನಿಮ್ಮಿಂದ ನನಗೆ ಮಾಹಿತಿ ಸಿಗ್ಬಹುದು. ನಾನೇದು ಏನಾದರೂ ಹೇಳಿದ್ರಲ್ಲಿ ಹೆಚ್ಚು ಕಮ್ಮಿ ಆಗಿದ್ರೆ, ಅದೇ ರೀತಿ ಮಾಹಿತಿಯಲ್ಲಿ ಕೊರತೆ ಇದ್ರೆ ನೀವು ನನಗೆ ಕಮೆಂಟಲ್ಲಿ ತಿಳಿಸ್ಬಹುದು ಸ್ನೇಹಿತರೆ. ಅದೇ ರೀತಿ ಕೆಲ ಒಂದು ಆರೇಳು ತಿಂಗಳ ಹಿಂದೆ ಕೂಡ ಈ ರೀತಿ ಇರಲಿಲ್ಲ ಇಲ್ಲಿ, ಈಗೆಲ್ಲ ಚೇಂಜಸ್ ಆಗಿದೆ ನೋಡಿ, ಎಲ್ಲ ಚೇಂಜಸ್ ಆಗಿದೆ. ಈಗ ಬೇರೆ ತರ ಆಗಿದೆ ಈ ಪಡುಕೆರೆ. ಇಲ್ಲಿ ಒಂದು ಗ್ರೌಂಡ್ ಆಗಿದೆ. ಮತ್ತೆ ನಾನೊಂದು ಆರೇಳು ತಿಂಗಳ ಹಿಂದೆ ಬಂದಿದ್ದೇನೆ ಇಲ್ಲಿ ಫಿಶಿಂಗಿಗೆ ಅಂತ. ಅಲ್ಲಿ ಆವಾಗ ಏನು ಇರ್ಲಿಲ್ಲ ಇಲ್ಲಿ ಈ ತರ ಎಲ್ಲ. ಈಗೆಲ್ಲ ಪ್ರೈವೇಟ್ ಆಗಿದೆ ಫುಲ್ಲು. ಮುಂದೆ ಪ್ರೈವೇಟ್ ಇತ್ತ ಏನಂತ ಗೊತ್ತಿಲ್ಲ ಸ್ನೇಹಿತರೆ, ಆದ್ರೆ ಈಗೆಲ್ಲ ಪ್ರೈವೇಟ್ ಆಗಿದೆ. ನೀವೀಗ ನೋಡ್ತಾ ಇರ್ಬೋದು ನೋಡಿ, ಇದು ಮಲ್ಪೆ ಆ ಕಡೆ ಆಯ್ತು, ಈ ಹೊಳೆಯ ಆ ಕಡೆ ಮಲ್ಪೆ, ಇದೀಗ ಪಡುಕೆರೆ. ಮಲ್ಪೆ ಪಡುಕೆರೆ ಎಲ್ಲ ಒಂದೇ, ಆದ್ರೂ ಕೂಡ ಒಂದು ಹೊಳೆಯ ಆ ಬದಿ ಮಲ್ಪೆ ಅಂತ ಕರೀತಾರೆ, ಈ ಬದಿಗೆ ಪಡುಕೆರೆ ಅಂತ ಕರೀತಾರೆ. ಸ್ನೇಹಿತರೆ, ನೀನು ನಾವು ನಾನು ಅಲ್ಲಿಯ ಸೀನೆಲ್ಲ ನಿಮ್ಗೆ ತೋರಿಸ್ತೇನೆ ನೋಡಿ. ಆ ಬಳಿಕ ನಾವು ಬೇರೆ ಕಡೆ ಹೋಗೋಣ. ಇಲ್ಲಿ ಆಚೆ ಈಚೆ ಹೋಗಿ ಸ್ವಲ್ಪ ಮತ್ತೆ ವಾಪಸ್ ನನ್ನ ಲಾಗ್ ಎಂಡ್ ಮಾಡ್ತೇನೆ. ಅಲ್ಲೇ ತನಕ ಕೊನೆ ತನಕ ನೋಡಿ ನೀವು ಸ್ಕಿಪ್ ಮಾಡದೆ. ಓಕೆ ನೋಡಿ ಫ್ರೆಂಡ್ಸ್, ಅಲ್ಲಿ ನಿಮಗೆ ಕಾಣ್ತಾ ಇದೆಯಲ್ಲ, ಅದು ಮಲ್ಪೆ ಬಂದರು. ನೋಡಿ ಯಾವ ರೀತಿ ಕಾಣ್ತಿದೆ ಅಂತ ನಿಮಗೆ ಝೂಮ್ ಮಾಡಿ ತೋರಿಸ್ತೇನೆ ನಾನು.
ಫ್ರೆಂಡ್ಸ್, ಈ ಕರ್ನಾಟಕದ ಅತ್ಯಂತ ದೊಡ್ಡ ಬಂದರು ಹಾಗೂ ಅಂತಾರಾಷ್ಟ್ರೀಯ ಖ್ಯಾತಿಯ ಬಂದರಿದು ಮಲ್ಪೆ ಬಂದರು. ನಿಮಗೆಲ್ಲರಿಗೂ ಗೊತ್ತಿರಬಹುದು, ಮಲ್ಪೆ ಬಂದರೆಂದರೆ ಮೀನಿಗೆ ಫೇಮಸ್. ಯಾವ ಯಾವ ರಾಜ್ಯಗಳ ಎಲ್ಲೆಲ್ಲಿಂದಲೋ ಮೀನುಗಳು ಇಲ್ಲಿಗೆ ಬರುತ್ತವೆ. ಅದೇ ರೀತಿ ಯಾವ ಯಾವ ರಾಜ್ಯಗಳಿಂದೆಲ್ಲ ಬೋಟುಗಳು, ದೋಣಿಗಳು, ಹಡಗುಗಳು, ಶಿಪ್ಪು ಎಲ್ಲವೂ ಎಲ್ಲವೂ ಕೂಡ ಈ ಮಲ್ಪೆ ಬಂದರಿಗೆ ಬಂದು ಲಗಾಮ್ ಹಾಕ್ತದೆ. ಸ್ನೇಹಿತರೆ, ಇಲ್ಲೊಂದು ನವಿಲಿತ್ತು, ಅದನ್ನು ಕೂಡ ನಾನು ನಿಮಗೆ ಶೂಟಿಂಗ್ ಮಾಡಿ ತೋರಿಸ್ತಾ ಇದ್ದೇನೆ. ನವಿಲು ಗರಿ ಬಿಚ್ಚಿ ಕುಣಿಯುತ್ತಿತ್ತು ನೋಡಿ. ಎಲ್ಲರೂ ನವಿಲು ಕುಣಿತದೆ ನವಿಲು ಕುಣಿತದೆ ಅಂತ ಹೇಳ್ತಾರಲ್ಲ, ನವಿಲು ನಿಜವಾಗಿ ಕುಣಿತದ? ನೀವೇ ನೋಡಿ, ಅದು ಎಂತ ಕುಣಿಯುವುದಂತ ನೀವೇ ನೋಡಿ, ಒಮ್ಮೆ ಕಮೆಂಟ್ ಮಾಡಿ. ನವಿಲಿನ ಕುಣಿತ ನಾಟ್ಯ ಮಯೂರಿ ಹೀಗೆಲ್ಲ ಹೇಳ್ತಾರೆ ನವಿಲಿಗೆ. ಈಗ ನಿಜವಾಗಿ ನೋಡುವಾಗ ಇದು ನವಿಲು ಕುಣಿಯುವ ಹಾಗೆ ಕಾಣ್ತದ. ಗರಿ ಬಿಚ್ಚಿದೆ. ಓ, ಅಲ್ಲೊಂದು ಗಂಡು ನವಿಲಿದೆ. ಓ, ಮತ್ತೊಂದು ಕಡೆಯಲ್ಲಿ ಒಂದು ಹೆಣ್ಣು ನವಿಲಿತ್ತು. ಅದನ್ನು ಇಂಪ್ರೆಸ್ ಮಾಡಲಿಕ್ಕೆ ಅದು ಕುಣಿಯೋದು, ಬೇರೆ ಯಾವುದಕ್ಕೂ ಅಲ್ಲ. ಅದನ್ನು ಸ್ವಲ್ಪ ಒಳಗೆ ಹಾಕಲಿಕ್ಕೆ, ಅಂದರೆ ಸ್ವಲ್ಪ ಹೇಗಾದರೂ ಮಾಡಿ ಈ ಕಡೆ ಸೆಳೆಯುವ ಅಂತ ಅದರ ಒಂದು ಪ್ಲ್ಯಾನ್ ಅಷ್ಟೇ. ಆ ಸ್ನೇಹಿತರೆ, ಅದೇ ರೀತಿ ನಾನು ಈ ಕಡೆ ಬಂದಿದ್ದೇನೆ. ನಿಮಗೆ ಪಡುಕೆರೆ ನೋಡಿರದಿದ್ದರೆ ನೀವು ನೋಡಿ, ಇಲ್ಲಿ ನೋಡಿ, ಇದು ಮುಂಚಿನ ಪಡುಕೆರೆಯಲ್ಲ, ಈಗ ತುಂಬ ಡೆವಲಪ್ ಆದ ಹಾಗೆ ಕಾಣ್ತದೆ. ನಾನು ಮೊದಲೆಲ್ಲ ಬರ್ತಾ ಇದ್ದೆ, ನಾವು ರೆಗ್ಯುಲರ್ ಆಗಿ ಬರ್ತಾ ಇರುವಾಗ ಕೂಡ ಈ ರೀತಿ ಇರಲಿಲ್ಲ. ಇಲ್ಲೆಲ್ಲ ತೆಂಗಿನ ಮರ ಎಲ್ಲ ಇತ್ತು, ಅದೆಲ್ಲ ತೆಗೆದಿದ್ದಾರೆ. ಈಗ ಅಲ್ಲಲ್ಲಿ ಕಾಂಪೌಂಡ್ ಕೂಡ ಕಟ್ತಾ ಇದ್ದಾರೆ. ಈ ಹಿಂದೆ ಒಂದು ಎರಡು ಮೂರು ವರ್ಷಗಳ ಹಿಂದೆ Marina beach ಅಂತ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಬೀಚ್ ಮಾಡಲು ಇಲ್ಲೆಲ್ಲ ಹುನ್ನಾರ ನಡೀತಾ ಇತ್ತು. ಸ್ಥಳೀಯರ ತೀವ್ರ ಆಕ್ರೋಶದ ಕಾರಣದಿಂದ ಅದು ವಾಪಸ್ ಹೋಯಿತು. ಒಂದು ವೇಳೆ Marina beach ಆಗಿದ್ದರೆ ಈಗ ಇಲ್ಲಿಯ ಸ್ಥಳೀಯರಿಗೆ ಇಲ್ಲಿ ಯಾರಿಗೂ ಅವಕಾಶ ಇರ್ತಾ ಇರಲಿಲ್ಲ. ಅಂದರೆ ಹಲವಾರು ರೆಸಾರ್ಟ್ಗಳು, ಅದೇ ರೀತಿ ನಾವು ಕಾಪುವಿನಿಂದ ಪಡುಕೆರೆಗೆ ಬರುವ ದಾರಿಗಳಲ್ಲಿ ಇತ್ತೀಚೆಗೆ ಆದ ರೆಸಾರ್ಟ್ಗಳು, ಹೋಮ್ ಸ್ಟೇಗಳು ಮತ್ತು ಗೆಸ್ಟ್ ಹೌಸ್ಗಳ ಲೆಕ್ಕವೇ ಇಲ್ಲ, ಅಷ್ಟೆಲ್ಲ ಆಗ್ತಾ ಉಂಟು. ಆದರೆ ಪಡುಕೆರೆಯಲ್ಲಿ Marina beach ಒಂದು ಪ್ರಾಡಕ್ಟ್ ಬರುವಾಗ ಜನಗಳ ತೀವ್ರ ವಿರೋಧದಿಂದ ಅದು ಹಿಂದೆ ಹೋಯಿತು. ಅಲ್ಲಿ ಕಾಮಗಾರಿ ಶುರು ಮಾಡುವಾಗ ಕೂಡ ಪ್ರತಿಭಟನೆಯಿಂದ ಅಲ್ಲಿಯ ಜನರು ಅವರನ್ನು ಓಡಿಸಿದ್ರು. ಆ ಬಳಿಕ ಇಲ್ಲಿ ಪಡುಕೆರೆ ಬೀಚ್ ಕೂಡ ಪ್ರವಾಸಿಗರು ಕೂಡ ಬರ್ತಾ ಇದ್ರು, ಆದರೆ ಅಷ್ಟಾಗಿ ಬರ್ತಾ ಇರಲಿಲ್ಲ. ಒಂದು ವೇಳೆ Marina beach ಆದರೆ ಇಲ್ಲಿನ ಸ್ಥಳೀಯರಿಗೆ ಮೀನುಗಾರಿಕೆಗೆ ಅವಕಾಶ ಇರ್ತಾ ಇರಲಿಲ್ಲ. ಅದೇ ರೀತಿ ಸ್ಥಳೀಯರಿಗೆ ಈ ಬೀಚೊಳಗೆ ಹೋಗಲಿಕ್ಕೂ ಕೂಡ ಅವಕಾಶ ಇರ್ತಾ ಇರಲಿಲ್ಲ ಅಂತ ಸುದ್ದಿತ್ತು. ಅದೇ ರೀತಿ ಇಲ್ಲಿ ಮೀನುಗಾರಿಕೆಯನ್ನು ನಂಬಿಕೊಂಡು ಬದುಕುವ ಜನಕ್ಕೆ ತುಂಬ ಕಷ್ಟ ಆಗುವ ಕಾರಣದಿಂದ ಅದನ್ನು ಒದ್ದೋಡಿಸಿದ್ರು. ಆದರೂ ಇದು ಈಗ ಯಾವ ಕೆಲಸ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಅದೇ ಒಂದು ದೊಡ್ಡ ವಿಷಯ ಆಗ್ತಾ ಇದೆ. ಎಲ್ಲಾದರೂ ಇದು ಬೀಚ್ ಆಗುವ ಲಕ್ಷಣ ಎಲ್ಲ ಕಾಣ್ತಾ ಇದ್ದೇ ಹೆಚ್ಚಿನ ಅಂಶ ಯಾವುದೋ ಒಂದು ಎಂಥದ ಒಂದು ಗೇಮ್ ಆಗಿದೆ ಹೆಚ್ಚಿನ ಅಂಶ ನೋಡುವಾಗ. ಅದು ಮತ್ತೆ ಆ ವಿಚಾರ ವಿಷ ವಿಚಾರದ ಬಗ್ಗೆ ಮಾತಾಡುವ ನಾವು. ಸ್ನೇಹಿತರೆ ನೋಡಿ, ಇದು ಮಳೆಗಾಲದಲ್ಲಿ ಈ ಕಡಲಿಂದ ಬಂದ ಕಸ ಕಡ್ಡಿಗಳು ಬಹುತೇಕ ಒಂದು ಕಿಲೋಮೀಟರ್ ದೂರ ತನಕ ಈ ರೀತಿ ಕಸ ಕಡ್ಡಿಗಳೇ ಇದೆ. ಅಂದರೆ ನಿಜವಾಗಿಯೂ ಕಡಲು ತನ್ನ ಒಡಲಿನಲ್ಲಿ ಯಾವ ವಸ್ತುವನ್ನು ಕೂಡ ಇಟ್ಟುಕೊಳ್ಳುವುದಿಲ್ಲ. ಎಲ್ಲ ನಾವು ಯಾವುದೆಲ್ಲ ಕಡಲಿಗೆ ಹಾಕ್ತೇವೆ ಅದೆಲ್ಲ ಕಡಲು ನಮಗೆ ವಾಪಸ್ ಹಿಂತಿರುಗಿಸ್ತದೆ. ನೋಡಿ, ಹೀಗೆ ಕಣ್ ತಂದು ಹಾಕ್ತದೆ. ಅದು ಕಡಲಲ್ಲಿ ಇಟ್ಟುಕೊಳ್ಳುವುದಿಲ್ಲ ಯಾವುದಾದ್ರೂ ಅಷ್ಟೇ. ಕಡಲಂದರೆ ಅದೊಂದು ವಿಚಿತ್ರ ನಿಜವಾಗಿ. ಎಷ್ಟೋ ಲಕ್ಷಾಂತರ ಜನರಿಗೆ ಜನರಿಗೆ ಜೀವನಾಧಾರವಾಗಿ, ಅದೇ ರೀತಿ ಎಷ್ಟೋ ಜನರ ಜೀವಕ್ಕೆ ಎರವಾಗಿ ಇರುವ ಜೀವಕ್ಕೆ ಎಷ್ಟೋ ಜನರ ಜೀವವನ್ನು ತೆಗೆದುಕೊಂಡಿದೆ ಅದು, ಎಷ್ಟೋ ಜನರ ಜೀವನಕ್ಕೆ ಮಾರ್ಗ ಕಲ್ಪಿಸಿದೆ ಕಡಲು, ಲಕ್ಷಾಂತರ ಜನರಿಗೆ. ಅದೇ ರೀತಿ ನಾವು ಹಾಕಿದ ಕಸಕಡ್ಡಿಯೇ ನಮಗೆ ವಾಪಸ್ ಹಿಂತಿರುಗಿಸ್ತಾ ಇದೆ. ನೋಡಿ ಸ್ನೇಹಿತರೆ, ಇಲ್ಲಿ ನಡೆದಾಡಲು ಕೂಡ ಕಷ್ಟವಾದ ಪರಿಸ್ಥಿತಿ, ಅಷ್ಟು ಕಸಕಡ್ಡಿಗಳಿವೆ. ಇಡೀ ದಾರಿಯುದ್ದಕ್ಕೂ ಕಸ ತುಂಬಿಕೊಂಡಿದೆ. ನಿಜವಾಗಿ ಈ ಉಡುಪಿ ಮಲ್ಪೆ ಅಲ್ಲಿ ಎಲ್ಲ ಕಸಕಡ್ಡಿಗಳು ಹೊಳೆ ಮೂಲಕ ಬಂದು ಕಡಲನ್ನು ಸೇರಿ ಕಡಲು ಇಲ್ಲಿಗೆ ತಂದಾಗ್ತದೆ. ನೋಡಿ, ಇಲ್ಲಿ ಕೂಡ ಹಚ್ಚ ಹಸಿರು. ನಿಜವಾಗಿಯೂ ಪಡುಕೆರೆ ಅಂದರೆ ಹಚ್ಚ ಹಸಿರಿನ ಒಂದು ರುದ್ರ ರಮಣೀಯ ದೃಶ್ಯ, ಮನಮೋಹಕವಾದ ದೃಶ್ಯ. ರುದ್ರ ರಮಣೀಯ ಅಂತ ಹೇಳೋದಕ್ಕಿಂತ ಒಂಥರ ಮನಮೋಹಕ, ಮನಸ್ಸಿಗೆ ತಂಪಾಗುವಂತಹ ಸೀನರಿಗಳು ಇಲ್ಲಿ ಇರ್ತಾ ಇತ್ತು. ಇಲ್ಲಿ ಬಹುತೇಕವಾಗಿ ಈ ಬೀಚಿಗೆ ನಿಜವಾಗಿ ಎಲ್ಲ ಒಬ್ಬಂಟಿತನ ಅರಸಿಕೊಂಡೆಲ್ಲರೂ ಬರ್ತಾಯಿದ್ರು ಮೊದಲೆಲ್ಲ. ಬಹುತೇಕ ಹೆಚ್ಚಿನವರು ಸ್ಟೂಡೆಂಟ್ಗಳ ಅಥವಾ ಪ್ರೇಮಿಗಳು ಈ ರೀತಿ ಎಲ್ಲ ಇಲ್ಲಿಗೆ ವಿಸಿಟ್ ಕೊಡ್ತಾಯಿದ್ರು. ಆ ಬಳಿಕ ಇಲ್ಲಿಗೆ ಕಮ್ಮಿ ಆಯಿತು. ಒಂಥರ ಎಲ್ರಿಗೂ ಕೂಡ ಒಂದು ಒಂದು ಪಾಯಿಂಟ್ ಆಗಿದ್ದು ಕಂಡ ಕಾರಣ, ಸ್ವಲ್ಪ ಜನಗಳು ಕೂಡ ಎಚ್ಚೆತ್ತುಕೊಂಡ ಕಾರಣ ಇಲ್ಲಿಗೆ ಬಂದು ಪಾರ್ಟಿ ಮಾಡೋದು, ಮಜಾ ಮಾಡೋದು, ಮತ್ತು ಡ್ರಿಂಕ್ಸ್ ಅದು ಇದು ಕುಡಿತಾ ಎಲ್ಲ ನಡೀತಿತ್ತು. ಅದನ್ನೆಲ್ಲ ಎಂಟು ಗಂಟೆ ನಂತರ ಇಲ್ಲಿ ಯಾವುದೇ ಪ್ರವಾಸಿಗರಿಗೆ ಅವಕಾಶ ಇಲ್ಲ ಅಂತ ಖಡಾಖಂಡಿತವಾಗಿ ಬೋರ್ಡ್ ಹಾಕಿದ ಕಾರಣದಿಂದ ಇಲ್ಲಿಗೆ ಬರುವ ಪ್ರವಾಸಿಗರ ಸಂಖ್ಯೆ ಕೂಡ ಕಮ್ಮಿ ಆಯಿತು ಸ್ನೇಹಿತರೆ. ಈಗ ಗಾಲಕ್ಕೆಲ್ಲ ಹೋಗ್ತೇವೆ ನಾವು ರೆಗ್ಯುಲರಾಗಿ. ಮೊದಲೆಲ್ಲ ಇಲ್ಲಿಗೆ ಬರ್ತಾಯಿದ್ವು, ಇಲ್ಲಿ ಹೊಳೆಯಲ್ಲಿ. ಅಲ್ಲಿಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ನೋಡಿ ನೋಡಿ. ಓ ಅಲ್ಲೆಲ್ಲ ಕಾಣ್ತಾ ಇದೆಯಲ್ಲ, ಅದೆಲ್ಲ ದ್ವೀಪಗಳು, ಬಾದ್ರಗಡ ಕೋಟೆ ಅಂತ ಎಲ್ಲ ಹೇಳ್ತಾರೆ. ಅಲ್ಲಿಗೆ ಕೂಡ ಫಿಶಿಂಗಿಗೆ ಹೋಗ್ತಾರೆ ವಾಡದಲ್ಲಿ. ಆ ಓ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಪಡುಕೆರೆ ಕಲ್ಲು ಹಾಕಿದ ಸ್ಥಳ. ಅದರ ಆಚೆಗೆ seawalk ಕೂಡ ಇದೆ, ಅದು ಕೂಡ ನೋಡೋಣ ನಾವು. ಆ ಸೀವಾಕಿಗೆ ಹೋಗಲಿಕ್ಕೆ ಆಗೋದು ಆಗೋದಿಲ್ಲ, ಯಾಕೆಂದರೆ ಅದು ಆ ಕಡೆ ಇದೆ, ಅದು ಆ ಮಲ್ಪೆ ಸೈಡ್ ಬೀಳ್ತದೆ, ಇದು ಈ ಕಡೆ ಪಡುಕೆರೆ ಆಗ್ತದೆ. ನೋಡಿ, ನಾವು ನಡ್ಕೊಂಡು ಹೋಗಿ ವಿಶಾಲವಾದ ಬೀಚ್ ಇದು, ಬಹಳ ವಿಶಾಲವಾಗಿದೆ ಈ ಬೀಚ್. ಇಲ್ಲಿ ಅಂದರೆ ಅದೇ ಕಾರಣದಿಂದಾಗಿರಬಹುದು ನಾವು ಅಂತಾರಾಷ್ಟ್ರೀಯ ಮಟ್ಟದ Marina beach ನಾವು ತರ್ತೇವೆ ಅಂತ ಅಂದಿನ ಸರ್ಕಾರ ಹೊರಟಿದ್ದು. ಆದರೆ ಜನಗಳ ತೀವ್ರ ವಿರೋಧದ ಕಾರಣದಿಂದ ಅಲ್ಲಿಗೆ ನಿಂತು ಹೋಯಿತು ಅವರ ಕೆಲಸ ಎಲ್ಲ. ಅಲ್ಲಿ ತುಂಬ ಈ ಹೋಮ್ ಸ್ಟೇ, ರೆಸಾರ್ಟ್ ಮತ್ತು ತುಂಬ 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 ಕಟ್ಟಿದ್ರು. ಅದನ್ನೆಲ್ಲ ಕಲ್ಲೆಸೆದೆಲ್ಲ ಗ್ಲಾಸ್ ಎಲ್ಲ ಒಡೆದಾಕಿದ್ದಾರೆ. ಹೀಗೆ ತುಂಬ ಪ್ರತಿಭಟನೆ ತುಂಬ ಆಗಿತ್ತು. ಆದರೆ ಇತ್ತೀಚೆಗಿನ ಬೆಳವಣಿಗೆ ನೋಡುವಾಗ ಆಗಿನ ಪ್ರತಿಭಟನೆ ನೀರಲ್ಲಿ ಇಟ್ಟ ಹೋಮದ ಹಾಗೆ ಅಂತ ಅನಿಸ್ತಾ ಇದೆ. ಅಲ್ಲಿಂದೆಲ್ಲ ನೋಡುವಾಗ, ಅಲ್ಲಿಯ ಕೆಲಸ ಕಾರ್ಯ ನೋಡುವಾಗ ಸ್ವಲ್ಪ ಸಂಶಯ ಕೂಡ ಬರ್ತಾ ಇದೆ. ಇದು ಹಿಂಬಾಗಿಲಿನ ಮೂಲಕ ಮರೀನಾ ಬೀಚಿಗೆ ಒಂದು ರಣತಂತ್ರ ರೂಪಿಸುವುದು ಅಂತ. ಸ್ನೇಹಿತರೆ, ನಾನಿಲ್ಲಿ ಕಲ್ಲಿನ ಮೇಲೆ ಬಂದಿದ್ದೇನೆ, ನಿಮಗೆ ಕಾಣ್ಬೋದು. ಕಡಲು ಸ್ವಲ್ಪ ಅಬ್ಬರ ಕೂಡ ಜೋರಾಗಿದೆ. ಈ ಕಲ್ಲಿನ ಮೇಲೆ ನಾನು ನೀರು ಬ ಬರುವಾಗ ಇದುವರೆಗೆ ಬರಲಿಲ್ಲ, ಆದರೆ ಇವತ್ತು ಒಮ್ಮೆ ಬರುವಾಗ ಮೊಬೈಲ್ಗೆ ಎಲ್ಲ ನೀರು ಹಾರಿತು.
ಇಲ್ಲಿ. ಅಷ್ಟು ರಭಸವಾಗಿತ್ತು ಕಡಲು, ಸ್ವಲ್ಪ ರಫ್ ಉಂಟು. ಯಾರಾದರೂ ಫಿಶಿಂಗ್ ಮಾಡ್ತಾ ಇದ್ದಾರೆಯೋ ಅಂತ ನೋಡೋಣ ನಾವು ಹೋಗಿ. ಆ ಕಲ್ಲಲ್ಲಿ ಹೋಗಿ ನೋಡೋಣ. ಅಲ್ಲಿ ಹೊಳೆಗೆ, ನದಿಗೆ, ಪಾಪನಾಶಿನಿ ನದಿಯಲ್ಲಿ ಬಂದು ಸೇರುವುದು, ಮತ್ತು ಕಡಲು ಎಲ್ಲ ಅಲಿವೆ ಅಲಿವೆ ಅಂತ ಹೇಳ್ತಾರೆ ಅದಕ್ಕೆ. ಅಲ್ಲಿಗೆ ಹೋಗಿ ನೋಡೋಣ. ಅಲ್ಲಿ ಯಾರಾದರೂ ಗಾಳ ಹಾಕ್ತಾ ಇದ್ದರೆ ಅವರಿಗೆ ಯಾವುದಾದ್ರೂ ಮೀನು ಸಿಕ್ಕಿದ್ರೆ ನೋಡೋಣ. ನಾನು ಈ ಫಿಶಿಂಗ್ ಲಾಗ್ ಮಾಡೋಣ ಅಂತ ಯಾವಾಗಲೂ ಹೋದರೂ ಕೂಡ ಅಲ್ಲಿ ಯಾವುದೇ ಮೀನು ಸಿಕ್ಕಿರಲ್ಲ ಹೆಚ್ಚಿನದಾಗಿ. ಆ ಕಾರಣದಿಂದ ಬೇರೆ ಮೊಬೈಲ್ ನಾನು ವೀಡಿಯೋ ಮಾಡಲ್ಲ ಅಂತ ಬಂದರೆ ತುಂಬ ಮೀನು ಸಿಕ್ಕಿರ್ತದೆ ಜನರಿಗೆ. ಆವಾಗ ನಾನು ವೀಡಿಯೋ ಮಾಡುವ ಮೂಡಲ್ಲಿರುವುದಿಲ್ಲ, ಆ ಕಾರಣದಿಂದ ವೀಡಿಯೋ ಮಾಡ್ತಾ ಇರಲಿಲ್ಲ. ಈಗ ವೀಡಿಯೋ ಮಾಡೋಣ ಅಂತ ಈಗ ಇವರ ಹತ್ರ ಹೋಗಿ ನೋಡೋಣ, ಅವರೇನಾದರೂ ಹಿಡ್ ಹಿಡಿದಿದ್ದಾರಾ ಅಂತ ನೋಡೋಣ. ಹೆಚ್ಚಿನ ಅಂಶ ಹಿಡಿದಿರಲಿಕ್ಕಿಲ್ಲ, ಅಂದರೆ ಅಲ್ಲಿ ನೋಡುವಾಗಲೇ ಗೊತ್ತಾಗ್ತದೆ ಅವರನ್ನು. ಅಂದರೆ ಈಗಷ್ಟೇ ಬಂದದ್ದು, ಮತ್ತು ಈಗಿನ ವಾತಾವರಣ ಕೂಡ ಮೀನು ಸಿಗುವ ಒಂದು ಲಕ್ಷಣಗಳು ಯಾವುದು ಕಾಣ್ತಾ ಇಲ್ಲ. ನೋಡಿ ಆ ಕಡೆ seawalk, ಅದು seawalk. ಮೊನ್ನೆ ನಮ್ಮ ಐನ್ ಕಿಚನ್ ನಿಮ್ಗೆ ಗೊತ್ತಿರಬಹುದು, ಐನ್ ಕಿಚನ್ ಕೂಡ ಇಲ್ಲಿಗೆ ಬಂದು ಲಾಗ್ ಮಾಡಿದ್ರು ಒಂದು. ಅದು ತುಂಬ ಹೊತ್ತು ಮಾಡಿರಲಿಲ್ಲ. ನೋಡಿ seawalk ಅಲ್ಲಿ ತುಂಬ ಸುಂದರವಾಗಿರ್ತದೆ. ಇಲ್ಲಿಂದ ವಾಪಸ್ ಝೂಮ್ ಮಾಡಿ ಶೂಟಿಂಗ್ ತೆಗೆಯುವಾಗ ಸ್ವಲ್ಪ ಅಷ್ಟಿದು ಕಾಣುವುದಿಲ್ಲ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಇವತ್ತು ಸಂಡೇ ಅಲ್ಲ, ಆದರೂ ಕೂಡ ಜನ ತುಂಬ ಇದ್ದಾರೆ. ಯಾವಾಗಲೂ ಇದೇ ರೀತಿ ರಶ್ ಇರ್ತದೆ ಇಲ್ಲಿ. ಮೊನ್ನೆ ಅಷ್ಟಮಿ ದಿನ ಎಲ್ಲ ತುಂಬ ರಶ್ ಇತ್ತು, ಮತ್ತು ಸಂಡೇ ಯಾವಾಗಲೂ ರಶ್ ಇರ್ತದೆ. ಅಂದರೆ ಯಾವುದೇ ಅಲ್ಲಿ ಚಾರ್ಜ್ ಇಲ್ಲ ಸಿ seawalk ವೀಕ್ಷಿಸಲು. ಆ ಕಾರಣದಿಂದ ಜನಗಳು ಬರ್ತಾರೆ. ನೋಡಿ ಇಲ್ಲಿ ಯಾರೋ ಒಂದು ಜೋಕಾಲಿ ಕಟ್ಟಿದ್ದಾರೆ, ಯಾರು ಅಂತ ಗೊತ್ತಿಲ್ಲ. ಅಲ್ಲೇ ಇದ್ದ ಹಗ್ಗ ಎಲ್ಲ ಇರ್ತದಲ್ಲ ಬೋಟಿದ್ದೆಲ್ಲ, ಅದೆಲ್ಲ ಈ ಸೈಡಿಗೆ ಬಂದು ಒಂದಿದ್ದನ್ನು ಯಾರೋ ಜೋಕಾಲಿ ಕಟ್ಟಿದ್ದಾರೆ. ನೋಡಿ ಅಲ್ಲಿ ಒಂದು ದೊಡ್ಡ ದೋಣಿ ಹೋಗ್ತಾ ಇದೆ. ಇದು ಹೆಚ್ಚಿನ ಅಂಶ ಲೈಲ್ಯಾಂಡ್ ಆಗಿರ್ಬೋದು. ಅಂದರೆ ಲೈಲ್ಯಾಂಡ್ ಅಂದರೆ ಆಳ ಸಮುದ್ರದ ಮೀನುಗಾರಿಕೆ ಮಾಡುವ ಬೋಟುಗಳು ಅವುಗಳೆಲ್ಲ. ನಾವು ಇಲ್ಲಿಂದ ಸೀದಾ ಆ ಕಡೆ ಹೋಗೋಣ ಸ್ನೇಹಿತರೆ. ನೋಡಿ ಇಲ್ಲಿಂದ ಹೋಗಲಿಕ್ಕೆ ಆಗ್ತದೆ, ಆದರೂ ತುಂಬ ಕಷ್ಟ. ಅಂದರೆ ಸ್ವಲ್ಪ ಎಡವಿ ಬಿದ್ದರೂ ಕೂಡ ಮೊಬೈಲ್ ಸಮೇತ ನೀರಿಗೆ ಬೀಳ್ತೇವೆ. ಈಜಲಿಕ್ಕೆ ಬರ್ತದೆ, ಆದರೂ ಕೂಡ ಮೊಬೈಲ್ ಹೋಗ್ತದಲ್ಲ, ಅದೇ ಹೆದರಿಕೆ ಆಗ್ತದೆ. ಈ ಮತ್ತು ಇಲ್ಲಿ ಆಳ ಎಷ್ಟಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನೀರಿನ ರಭಸ ಕೂಡ ಹಾಗೆ ಇರ್ತದೆ. ಅಂದರೆ ಕಡಲಿಗೆ ಸೇರುವ ಇದಲ್ಲ, ಹಾಗೆ ಎಷ್ಟು ರಭಸ ಇರ್ಬೋದು. ಅದು ಒಂದು ದೊಡ್ಡ ನದಿಯೇ ಬಂದು ಇಲ್ಲಿ ಸೇರುವುದಂದರೆ ಇದು ಅಂತಾರಾಷ್ಟ್ರೀಯ ಮಟ್ಟದ ಬಂದರು, ದೋಣಿಗಳು ಲಗಾಮು ಹಾಕುವ ಸ್ಥಳದಲ್ಲಿರುವುದು. ಆ ಕಾರಣದಿಂದ ಆಳ ಎಷ್ಟಿರಬಹುದಂತ ನಾವೇ ಅಂದಾಜಿಸೋಣ ಒಮ್ಮೆ.
ಅದೇ ರೀತಿ ಹೋಗ್ತಾ ಇದ್ದೇನೆ. ಇಲ್ಲೆಲ್ಲ ಕಲ್ಲು ಈ ಸ್ವಲ್ಪ ಚಂಡಿಯಾದಾಗೆ ಕಾಣ್ತದಲ್ಲ ಸ್ನೇಹಿತರೆ, ಅದೆಲ್ಲ ಒಂಥರ ಪಾಚಿ ಬಂದಿರ್ತದೆ. ಕಾಲು ನಾವು ಇಟ್ಟ ಕೂಡಲೇ ಜಾರ್ತದೆ ಅದು. ಅದರಿಂದ ತುಂಬ ಜಾಗೃತಿಯಿಂದ ನಾವು ಇಲ್ಲಿಂದ ಹೋಗಬೇಕಾಗ್ತದೆ. ಈ ಗಿಡವನ್ನೆಲ್ಲ ಹಿಡ್ಕೊಂಡು ಮೆಲ್ಲ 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 ನಡೆದುಕೊಂಡು ಹೋಗುವಂಥ ಪರಿಸ್ಥಿತಿ ಅಂದರೆ ಹೋಗಬೇಕಾಗ್ತದೆ. ಆ ಕಡೆಯಿಂದ ಇಡೀ ಬಲ್ಲೆ ಬಂದಿದೆ, ಇಡೀ ಗಿಡಗಂಟೆಗಳು ತುಂಬಿಕೊಂಡು ಹೋಗಲಿಕ್ಕೆ ಆಗದಂಥ ಪರಿಸ್ಥಿತಿ. ಆ ಒಳಗೆ ಏನಿದೆ, ಹೆಬ್ಬಾವಿದೆ ಅಥವಾ ಬೇರೆ ಯಾವುದು ಹಾವುಗಳಿವೆಯೋ ಅಥವಾ ಬೇರೆ ಯಾವುದು ಪ್ರಾಣಿಗಳಿವೆಯೋ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಇಬ್ಬರು ಫಿಶಿಂಗ್ ಮಾಡ್ತಾ ಇದ್ದಾರೆ. ಅವರು ಫಿಶಿಂಗ್ ರಾಡ್ ಮೂಲಕ ಫಿಶಿಂಗ್ ಮಾಡ್ತಾರೆ. ಅವರದ್ದು ಒಂದು ಈ ಹಾವಭಾವ ನೋಡುವಾಗ ಅವರಿಗೂ ಕೂಡ ಯಾವುದೇ ಮೀನು ಸಿಕ್ಕಿದ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ಅವರು ಆಚೆ ಈಚೆ ಸ್ಪಿನ್ನಿಂಗ್ ಮಾಡ್ತಾ ಇದ್ದಾರೆ ಸ್ಪಿನ್ನಿಂಗ್ ರಾಡಲ್ಲಿ. ಅದು ಗೊತ್ತಾಗ್ತದಲ್ಲ ನೋಡುವಾಗಲೇ. ಆಚೆ ಈಚೆ ಹೋಗುವಾಗಲೇ ನಾವು ಅಂದಾಜಿಸಬೇಕು, ಅವರು ಸ್ಪಿನ್ನಿಂಗ್ ರಾಡಲ್ಲಿ ಕೂತಲ್ಲಿಯೇ ಹಾಕುವುದಲ್ಲ ಗಾಲ. ಆ ಕಾರಣ ನೋಡಿ ಬಹಳ ಟೆನ್ಷನಲ್ಲೇ ಇಲ್ಲಿ ಬಂದು ಕೂತರು. ಹೆಚ್ಚಿನ ಅಂಶ ಮಧ್ಯಾಹ್ನ ಬಂದಿರಬಹುದು ಅವರು. ಈ ಬಿಸಿಲಿನ ಝಳಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ನಾವು ಕೂಡ ಇದೆಲ್ಲ ಅನುಭವಿಸಿದವರು, ಆ ಕಾರಣದಿಂದ ಹೇಳ್ತಾ ಇರೋದು. ನೋಡಿ, ಇಲ್ಲಿಂದ ಸ್ವಲ್ಪ ದುರ್ಗಮ ದಾರಿ ಅಂತಲೇ ಹೇಳ್ಬಹುದು. ಈ ಗಿಡವನ್ನೆಲ್ಲ ಹಿಡಿದುಕೊಂಡು ಮೆಲ್ಲ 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 ಹೋಗಿ, ನಾನು ಬಂದ ದಾರಿಯಲ್ಲ, ದಾರಿ ಚೇಂಜ್ ಮಾಡಿ ಹೋಗ್ತಾ ಇದ್ದೇನೆ ಈಗ. ಅಂದರೆ ಬಂದ ದಾರಿಯಲ್ಲಿ ಬೀಚ್ ಸೈಡಲ್ಲಿ ಹೊಯ್ಗೆಯಲ್ಲಿ ನಡೀಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅಂದರೆ ಸ್ವಲ್ಪ ಈ ಚಪ್ಪಲ್ ಹಾಕ್ಕೊಂಡು ನಡೀಲಿಕ್ಕೆ ಕೂಡ ಕಷ್ಟ. ಆ ಚಪ್ಪಲ್ನೊಳಗೆಲ್ಲ ಹೊಯ್ಗೆ ಹೋಗುವುದು, ಮತ್ತು ಆರಾಮ್ಸೆ ಆದರೆ ನಡು ನಡ್ಕೊಂಡು ಬರ್ಬೋದು. ನಾವು ಸ್ವಲ್ಪ ಅವಸರ ಅವಸರವಾಗಿ ಹೋಗುವ ಕಾರಣದಿಂದ ಸ್ವಲ್ಪ ಕಷ್ಟ ಆಗ್ತದೆ. ಅಲ್ಲಿ ನೋಡಿ, ಅಲ್ಲಿ ಕೂಡ ಐಸ್ ಫ್ಯಾಕ್ಟ್ರಿ ಉಂಟು, ಮತ್ತು ಶಿಪ್ಪಿದ್ದು ರಿಪೇರಿ ಮಾಡುವ ಎಲ್ಲ ಫ್ಯಾಕ್ಟ್ರಿಗಳೆಲ್ಲ ಉಂಟು. ಅದೆಲ್ಲ ಮುಂದಿನ ದಿನಗಳಲ್ಲಿ ಆ ಕಡೆ ಹೋದಾಗ ನಿಮಗೆ ನಾನು ತೋರಿಸ್ತೇನೆ. ಹೋಗಲಿಕ್ಕೆ ಉಂಟು, ಈಗಲ್ಲ, ಸದ್ಯಕ್ಕೆ ಹೋಗುವುದಿಲ್ಲ. ನಾನು ಸದ್ಯಕ್ಕೆ ನಿಮಗೆ ಇಲ್ಲಿಯ ನಮ್ಮ ಪಡುಕರೆಯ ಸೀನರಿ ತೋರಿಸೋಣ ಅಂತ ನಾನು ಇಲ್ಲಿಗೆ ಬಂದದ್ದು. ನೋಡಿ, ಇಲ್ಲಿ ಬಹಳ ಕಷ್ಟಪಟ್ಟು ಹೋಗ್ತಾ ಇದ್ದೇನೆ. ಅಂದರೆ ಸ್ವಲ್ಪ ಕಲ್ಲು ಜಾರಿದರೂ ಕೂಡ ಎಲ್ಲ ಕಲ್ಲು ಸಮೇತ ನಾನು ಕೂಡ ಹೊಳೆಗೆ ಬೀಳುವಂಥ ಪರಿಸ್ಥಿತಿ ಇರ್ತದೆ. ಆ ಕಾರಣದಿಂದ ಮೆಲ್ಲ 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 ಹೋಗ್ತಾ ಇದ್ದೇನೆ. ನೋಡಿ, ಅಲ್ಲಿ ವಾಡಗಳೆಲ್ಲ ನಿಂತಿದೆ. ವಾಪಸ್ ಆ ಬಂದರ್ನ ಈ ಕಡೆಯಿಂದನೇ ಬರ್ತಾ ಇದ್ದೇನೆ. ನಾನು ಬಂದ ದಾರಿಗೆ ವಾಪಸ್ ಹೋಗ್ತಾ ಇದ್ದೇನೆ, ಆದರೆ ಹೊಳೆ ಬದಿಯಿಂದ ಹೋಗ್ತಾ ಇದ್ದೇನೆ. ಆಗ ಕಡಲಿನ ಕಡಲಿನ ಬದಿಯಿಂದ ನಡ್ಕೊಂಡು ಬಂದೆ, ಈಗ ಹೊಳೆ ಬದಿಯಿಂದ, ನದಿಯ ಬದಿಯಿಂದ ನಾನು ಹೋಗ್ತಾ ಇದ್ದೇನೆ. ಮೆಲ್ಲನೆ, ಬಹಳ ದುರ್ಗಮವಾದ ದಾರಿ. ಈಗ ಮೊಬೈಲಲ್ಲಿ ಗೊತ್ತಾಗೋದಿಲ್ಲ ಅದು, ಆದರೆ ನಡ್ಕೊಂಡು ಹೋಗುವಾಗ ಬಹಳಷ್ಟು ಕಷ್ಟ ಆಗ್ತದೆ. ಆದರೂ ಫಿಶಿಂಗ್ ಮಾಡುವವರು ಅವರ ಫಿಶಿಂಗ್ ರಾಡ್, ರೀಲ್ ಮತ್ತು ಅವರ ಈ ಗಾಲದ ಐಟಮ್ ಎಲ್ಲ ಇಟ್ಕೊಂಡು ಇಲ್ಲಿ ಯಾವ ರೀತಿ ಸಾಹಸ ಮಾಡಿ ಹೋಗ್ತಾರೆ ಅಂತ ನೀವೇ ಆಲೋಚನೆ ಮಾಡಿ. ಅಂದರೆ ಅದರದ್ದೊಂದು ಅಭ್ಯಾಸದ ಅವರ ಒಂದು ಉಮೇದುವಾರಿಕೆ ಹೇಗಿರಬಹುದು ಅಂತ ನೀವೇ ಆಲೋಚನೆ ಮಾಡಿ ಒಮ್ಮೆ. ಫಿಶಿಂಗ್ ಮಾಡಲೇಬೇಕು, ಮೀನು ಹಿಡಿಲೇಬೇಕು ಎಂಬ ಒಂದು ಆಲೋಚನೆಯಿಂದ ಇಲ್ಲಿ ಎಲ್ಲ ನಡ್ಕೊಂಡು ಹೋಗ್ತಾರೆ. ಆಚೆ ಈಚೆ ಆಚೆ ಈಚೆ ನಡ್ಕೊಂಡು ಹೋಗ್ತಾನೇ ಇರ್ತಾರೆ. ಈ ಕಲ್ಲಿನ ಮೇಲೆ ಕಾಲಿಟ್ಕೊಂಡು ಎಲ್ಲ ನಿಧಾನವಾಗಿ ನಡೆಯುವಾಗಿಲ್ವಾ, ಛೇ, ಅದು ಯಾರಿಗೂ ಬೇಡ, ಆದರೂ ಕೂಡ ಒಂದು ಇಂಟ್ರೆಸ್ಟ್. ಮೀನು ಸಿಗ್ತದೆ ಇವತ್ತಲ್ಲ ನಾಳೆ ಒಂದು ದೊಡ್ಡ ಮೀನು ಸಿಗ್ತದೆ, ಐದು ಕೆ ಜಿ ಮೀನು ಸಿಗ್ತದೆ, ಹತ್ತು ಕೆ ಜಿ ಮೀನು ಸಿಗ್ತದೆ ಅಂತ ಕಲ್ಪಿಸಿಕೊಂಡು ನಡೀತಾರೆ ಆಚೆ ಈಚೆ ಆಚೆ ಈಚೆ. ನಾವು ಕೂಡ ಇದನ್ನು ಹಾಗೆ ನಡ್ಕೊಂಡು ಹೋದವರು. ನೋಡಿ, ಆ ಬಳಿಕ ನಾನು ಇಲ್ಲಿ ತೋಟಕ್ಕೆ ಬಂದಿದ್ದೇನೆ. ತೋಟಕ್ಕೆ ಬಂದಿದ್ದೇನೆ. ಇಲ್ಲೆಲ್ಲ ತೆಂಗಿನ ಗಿಡವಿತ್ತು. ತುಂಬ ನೆರಳಿನ ಜಾಗ, ತಂಪಾದ ಜಾಗ ಇದೆಲ್ಲ ಮೊದಲು. ಈಗೆಲ್ಲ ತೆಂಗಿನ ಮರಗಳನ್ನು ಕಡಿದಿದ್ದಾರೆ. ಇದು ಯಾವ ಕಾರಣಕ್ಕೆ ಕಡಿದದ್ದು, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಹೆಚ್ಚಿನ ಅಂಶ ಯಾವುದೋ ಒಂದು ಪ್ರಾಜೆಕ್ಟ್ ಆಗ್ತಾ ಇದೆ ಅಂತ ಖಂಡಿತ ನಂಬೋದು ನಾವು. ಯಾವುದೋ ಒಂದು ಪ್ರಾಜೆಕ್ಟ್ ಇಲ್ಲಿ ಆಗ್ತಾ ಇದೆ, ಯಾವುದೋ ಒಂದು ಅಭಿವೃದ್ಧಿ ಕೆಲಸ ನಡೀತಾ ಇದೆ ಅಂತ ಅಂದಾಜಿಸಬಹುದಷ್ಟೇ ನಾವು, ಬೇರೇನು ಹೇಳಲಿಕ್ಕೆ ಆಗೋದಿಲ್ಲ. ಮತ್ತು ನೆಕ್ಸ್ಟ್ ಟೈಮ್ ಬರುವಾಗ ಇಲ್ಲಿ ಬರಲಿಕ್ಕೆ ಆಗ್ತದಾ ಇಲ್ವಾ ಅಂತ ಕೂಡ ಗೊತ್ತಿಲ್ಲ. ಅಲ್ಲಲ್ಲಿ ಗೇಟ್ ಕೂಡ ಮಾಡಿಟ್ಟಿದ್ದಾರೆ, ನಾನದು ನಿಮಗೆ ತೋರಿಸಿಲ್ಲ. ಸ್ಟಾರ್ಟಿಂಗಲ್ಲಿ ಗೇಟ್ ಇತ್ತು, ಈಗ ಹೋಗಿ ಹೋಗಲಿಕ್ಕೆ ಬಿಡ್ಬೋದು, ಆದರೆ ಮತ್ತೆ ಅವರು ಬಿಡುವುದು ಡೌಟು ಹೋಗಲಿಕ್ಕೆ. ಆ ಕಾರಣದಿಂದ ಮುಂದಿನ ಬಾರಿ ಬರುವಾಗ ಏನಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ ನಮಗೆ, ಆ ರೀತಿ ಆಗ್ತದೆ. ಅದೇ ರೀತಿ ನೋಡಿ, ಇಲ್ಲಿದು ಮಣ್ಣಿನ ರಸ್ತೆಯಾಗಿ ಕಂಡರೂ ಕೂಡ ಮೊದಲಿಲ್ಲಿ ಯಾವ ರಸ್ತೆಯೂ ಇರಲಿಲ್ಲ, ಏನೂ ಇರಲಿಲ್ಲ. ಅಲ್ಲಿಂದ ನಡ್ಕೊಂಡೇ ಬರಬೇಕು, ಆ ರೀತಿ ಇತ್ತು. ನೋಡಿ, ಈಗ ಮತ್ತೊಂದು ದಾರಿ ಹತ್ತ ಬಂದೆ. ಇಲ್ಲೊಂದು ಸಣ್ಣ ಕೆರೆ ಇದೆ. ಇದರಲ್ಲಿ ತುಂಬ ಸಿಗಡಿ ಇರ್ತದೆ. ಸಿಗಡಿ ಅಂದರೆ ಎಟ್ಟಿ. ಅದನ್ನು ನಾವು ಇದರಲ್ಲಿ ಹಿಡಿದು ಇಲ್ಲಿ ಹೊಲೆಗೆ ಗಾಲ ಹಾಕ್ತಾ ಇದ್ದರು ತುಂಬ ಜನ. ಎಟ್ಟಿ ಇರ್ತದೆ, ಏಡಿ ಇರ್ತದೆ, ಎಲ್ಲ ಉಪ್ಪು ನೀರಲ್ವಾ, ಆ ಕಾರಣದಿಂದ ಇರ್ತದೆ. ಈಗ ಹೊಳೆ ನೀರು ಕೂಡ ಇದು ಹಿನ್ನೀರು, ಸ್ವಲ್ಪ ಉಪ್ಪಿರ್ತದೆ.
ಸಿಕ್ಕಿದ್ರೆ ದೊಡ್ಡ ದೊಡ್ಡ ಮೀನು ಸಿಗ್ತದೆ, ಐದಾರು ಏಳು ಕೆ ಜಿದೆಲ್ಲ ಸಿಗ್ತದೆ ಇಲ್ಲಿ. ಆ ಕಾರಣದಿಂದ ಇಲ್ಲಿಯೇ ಫಿಶಿಂಗ್ ಮಾಡ್ತಾರೆ. ಈಗ ಯಾರು ಮಾಡ್ತಾ ಇಲ್ಲ ಅಷ್ಟೇ, ಈಗ ಮೀನು ಸಿಗುವುದಿಲ್ಲ. ಇನ್ನೊಂದು ಒಂದು ತಿಂಗಳು ಕಳೆದ ಮೇಲೆ ಇಲ್ಲಿ ತುಂಬ ಜನ ಬರ್ತಾರೆ. ಹಾಗೆ ನಾನು ಹೋಗ್ತಾ ಇದ್ದೇನೆ ಸ್ನೇಹಿತರೆ.
ಫ್ರೆಂಡ್ಸ್, ನಡೆದು ನಡೆದು ಸಾಕಾಗಿ ಹೋಯಿತು, ತುಂಬ ದೂರ ನಡೆದು ನಡ್ಕೊಂಡು ಹೋದೆ. ಆದರೆ ಫ್ರೆಂಡ್ಸ್, ಒಂದು ವಿಚಾರ ನಿಮಗೆ ಕೊನೆಯದಾಗಿ ಹೇಳ್ತಾ ಇದ್ದೇನೆ. ನಾನು ಈ ವಿಡಿಯೋ ಮುಗಿಸೋದಕ್ಕಿಂತ ಮುಂಚೆ ಕೆಲವೊಂದು ಮಾಹಿತಿಗಳನ್ನು ಹೇಳ್ತೇನೆ. ಕೊನೆಯದಾಗಿ ಏನಂದರೆ, ಪಡುಕೆರೆ ಅಂದರೆ ಮೊದಲೆಲ್ಲ ನೈಸರ್ಗಿಕವಾಗಿ ಬಹಳ ಸೌಂದರ್ಯದ ಖನಿಯಾದ ಊರಾಗಿತ್ತಿದು. ಇದೀಗ ಹೆಚ್ಚಿನ ಅಂಶ ನೋಡಿ ಅಭಿವೃದ್ಧಿಯ ಹೆಸರಲ್ಲಿ ಬಹುತೇಕವಾಗಿ ಬೇರೆಯೇ ಸ್ವರೂಪ ಪಡೆಯುತ್ತಿದೆ. ಆ ನೋಡುವಾಗ ಬೇಸರ ಕೂಡ ಆಗ್ತದೆ, ಖುಷಿ ಕೂಡ ಆಗ್ತದೆ. ಆ ಥರ ಆಗಿದೆ ಈಗ. ಅಂದರೆ ಒಂಥರ ಡೆವಲಪ್ ಆಗ್ತದೆ ಅಂತ ಖುಷಿ ಆದರೂ ಕೂಡ ನಿಜವಾದ ನೈಸರ್ಗಿಕ ಸೌಂದರ್ಯವನ್ನು ಪಡುಕೆರೆ ಕಳೆದುಕೊಳ್ಳುತ್ತಿದೆ ಎಂಬ ಒಂದು ಬೇಸರ ಕೂಡ ಆಗ್ತಾ ಇದೆ. ಈ ಹಿಂದೆ ಹೀಗೆ ಇರಲಿಲ್ಲ, ಎಲ್ಲ ಚೇಂಜಸ್ ಇತ್ತು, ಈಗ ಕಂಪ್ಲೀಟ್ ಚೇಂಜ್ ಆಗಿದೆ. ನನಗೆ ನಿಜವಾಗಿಯೂ ನಾವು ರೆಗ್ಯುಲರ್ ಆಗಿ ಇಲ್ಲಿಗೆ ಫಿಶಿಂಗಿಗೆ ಬರ್ತಾ ಇದ್ದವರು, ಈಗ ಒಂದು ಆರು ಏಳು ಎಂಟು ತಿಂಗಳಾಯ್ತು ಅಷ್ಟೇ.
ಆದರೆ ಈಗ ನೋಡುವಾಗ ಕಂಪ್ಲೀಟ್ ಚೇಂಜಸ್ ಆಗಿದೆ. ನಿಜವಾಗಿ ನನಗೆ ಇಲ್ಲಿಗೆ ಬರುವ ದಾರಿಯೇ ಕಂಪ್ಲೀಟ್ ಮಾಯವಾಗಿದೆ, ಆ ರೀತಿಯಾಗಿತ್ತು. ಮತ್ತೆ ಸುತ್ತಾಕೊಂಡು ಎಲ್ಲೆಲ್ಲಿ ಆಗಿ ನಾನು ಆ ಕಲ್ಲಿನ ಹತ್ರ ಹೋದದ್ದು, ಅಷ್ಟೆಲ್ಲ ಚೇಂಜಸ್ ಆಗಿದೆ ಒಂದೇ. ನೋಡಿ, ಒಂಥರ ಗ್ರಾಮಸ್ಥರು ಒಟ್ಟಾಗಿ ಒಮ್ಮೆ Marina beach ಬರುವಾಗ ಪ್ರತಿಭಟಿಸಿದ್ರು. ಇಲ್ಲಿ ಇಲ್ಲಿಯ ನೈಜ ಸೌಂದರ್ಯ ಹಾಳಾಗ್ತಾ ಇದೆ, ಸ್ಥಳೀಯರಿಗೆ ಅವಕಾಶ ಕಮ್ಮಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಈಗ ನೋಡುವಾಗ ಎಲ್ಲ ಏನಾಗಿದೆ ಅಂತ ಗೊತ್ತಿಲ್ಲ, ಈ ಏಳೆಂಟು ತಿಂಗಳಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ, ಎಲ್ಲ ಚೇಂಜಸ್ ಆಗಿದೆ. ನೋಡೋಣ ಮುಂದೇನಾಗುತ್ತೆ ಅಂತ ನೋಡೋಣ. ಮತ್ತೆ ನಮ್ಗೇನು ಮಾಡ್ಲಿಕ್ಕೆ ಆಗ್ತದೆ, ಬೇರೆನೇ ಹೇಳಲಿಕ್ಕೆ ಆಗುದಿಲ್ಲ. ಅಭಿವೃದ್ಧಿ ಆಗ್ಲೇಬೇಕಲ್ಲ, ಕಾಲದ ಓಟಕ್ಕೆ ನಾವು ಕೂಡ ತಲೆ ಬಾಗ್ಲೇಬೇಕಾಗ್ತದೆ. ಆ ರೀತಿ ಆಗಿರ್ಬೋದು ಹೆಚ್ಚಿನ ಅಂಶ. ಹಿಂದೆಲ್ಲ ಒಗ್ಗಟ್ಟಾಗಿದ್ರು, ಆ ಒಗ್ಗಟ್ಟನ್ನು ಯಾರೋ ಮುರಿದ್ರು ಅಂತ ಅನಿಸುತ್ತೆ. ಮತ್ತೆ ಗೊತ್ತಿಲ್ಲ, ಇದು ಪ್ರೈವೇಟ್ ಪ್ರಾಪರ್ಟಿ ಆಗಿರ್ಲೂಬಹುದು, ಮತ್ತೆ ನಮಗೆ ಕೂಡ ಗೊತ್ತಿಲ್ಲ, ಆ ಬಗ್ಗೆ ಹೆಚ್ಚು ಮಾತಾಡ್ಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ನಾನು ಇಲ್ಲಿಗೆ ಈ ಲಾಗನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇನೆ. ಮುಂದೆ ಮತ್ತೆ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ನಾವು ಸಿಗೋಣ. ಅಲ್ಲೇ ತನಕ ನೀವು ನನ್ನೆಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಅದೇ ರೀತಿ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಹಕರಿಸಿ ಅಂತ ಹೇಳ್ತಾ ಎಲ್ರಿಗೂ ಪ್ರೀತಿಯಿಂದ ಬಾಯ್ ಅಂತ ಹೇಳ್ತಾ ಇದ್ದೇನೆ ಸ್ನೇಹಿತರೆ.